ಮೊದಲ ಹಂತ ಮತ ಬರಹಕ್ಕೆ ಸಜ್ಜಾದ ಕರುನಾಡು. ಹದಿನಾಲ್ಕು ಕ್ಷೇತ್ರ, ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳು, ಎರಡು ಪಾಯಿಂಟ್ ಐದು ಒಂಬತ್ತು ಕೋಟಿ ಮತದಾರರು. ಪ್ರತಿ ಕ್ಷೇತ್ರದಲ್ಲೂ ನ್ಯೂಸ್ ಏಟೀನ್ ಮತದಾನದ ಮೆಗಾ ಕವರೇಜ್. ಇದು ಕುರುಕ್ಷೇತ್ರ ಟ್ವೆಂಟಿ ಟ್ವೆಂಟಿ ಫೋರ್. ಕುರುಕ್ಷೇತ್ರದ ಅಖಾಡದಲ್ಲಿ ಇವತ್ತು ಎರಡನೇ ಹಂತದ ಮತದಾನ ನಡೀತಾ ಇದೆ. ರಾಜ್ಯದಲ್ಲಿ ಹಂಗ್ ನೋಡೋಕೋದ್ರೆ ಮೊದಲ ಹಂತದಲ್ಲಿ ಮತದಾನ ನಡೀತಾ ಇರೋದು. ಹದಿನಾಲ್ಕು ಕ್ಷೇತ್ರಗಳಲ್ಲಿ ರಾಜ್ಯದಲ್ಲಿ ಮತದಾನ ನಡೆದ್ರೆ, ಓವರ್ ಆಲ್ ನಮ್ಮ ದೇಶದಲ್ಲಿ ನೋಡೋದಾದ್ರೆ ಹದಿಮೂರು ರಾಜ್ಯಗಳ ಎಂಬತ್ತೆಂಟು ಕ್ಷೇತ್ರಗಳಲ್ಲಿ ಇವತ್ತು ಮತದಾನದ ಪ್ರಕ್ರಿಯೆ ನಡೆಯುತ್ತೆ. ಬೆಳಗ್ಗೆ ಏಳು ಗಂಟೆಯಿಂದ ಆರಂಭ ಆಗುತ್ತೆ, ಸಂಜೆ ಆರು ಗಂಟೆ ತನಕನೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ರಾಜ್ಯದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮೊದಲ ಹಂತದಲ್ಲಿ ವೋಟಿಂಗ್ ಪ್ರಕ್ರಿಯೆಗೆ ಕೌಂಟ್ ಡೌನ್. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಮತದಾನಕ್ಕೆ ಅವಕಾಶ ಇರುತ್ತೆ. ಇನ್ನು ನ್ಯೂಸ್ ಏಟೀನ್ ಕನ್ನಡದಲ್ಲಿ ಹದಿನಾಲ್ಕು ಕ್ಷೇತ್ರಗಳ ಪ್ರತಿ ಕ್ಷಣದ ಅಪ್ಡೇಟ್ಸ್ ನಾವು ನಿಮಗೆ ತಲುಪಿಸ್ತೀವಿ. ಪ್ರತಿ ಕ್ಷೇತ್ರದಿಂದ ಮೆಗಾ ಕವರೇಜ್ ನೀವು ನ್ಯೂಸ್ ಏಟೀನ್ ಅಲ್ಲಿ ವೀಕ್ಷಣೆ ಮಾಡಬಹುದು. ಇನ್ನು ಸೂಕ್ಷ್ಮ ಅತಿ ಸೂಕ್ಷ್ಮ ಮತಗಟ್ಟೆಗಳು ಅಂತ ಹೇಳಿ ವಿಂಗಡಣೆಯನ್ನ ಮಾಡಲಾಗಿದೆ. ಹಾಗಾಗಿ ಸೂಕ್ಷ್ಮ ಅತಿ ಸೂಕ್ಷ್ಮ ಮತಗಟ್ಟೆಗಳಲ್ಲಿ ಹೆಚ್ಚಿನ ಭದ್ರತೆಯನ್ನ ಪೊಲೀಸರು ಕೈಗೊಂಡಿದ್ದಾರೆ. ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳ ಭವಿಷ್ಯ ಇವತ್ತು ಮತದಾರರು ಬರೀತಾರೆ, ಇವಿಎಂಗೆ ಸೇರುತ್ತೆ. ಜೂನ್ ನಾಲ್ಕನೇ ತಾರೀಕು ಲೋಕಸಭೆ ಚುನಾವಣೆಯ ಫಲಿತಾಂಶ ಪ್ರಕಟವಾಗುತ್ತೆ. ನಿಮ್ಮ ನಿಮ್ಮ ಕ್ಷೇತ್ರದ ಸಂಸದರು ಯಾರು ಅಂತ ಆಯ್ಕೆ ಮಾಡೋದಕ್ಕೆ ಅವಕಾಶ ನಿಮ್ಗೆ ಒದಗಿ ಬಂದಿದೆ. ಸಮರ್ಥರನ್ನ ಆಲೋಚನೆ ಮಾಡಿ ದಯಮಾಡಿ ವೋಟ್ ಮಾಡಿ. ಯಾವುದೇ ಆಮಿಷಗಳಿಗೆ ನೀವು ಬಲಿಯಾಗಬೇಡಿ, ಒಳಗಾಗಬೇಡಿ. ನೀವು ವೋಟ್ ಹಾಕಿದ್ರೆ ಮಾತ್ರ ನಾಳೆ ಏನೋ ಒಂದು ಕೆಲಸ ಕಾರ್ಯ ಆಗಿಲ್ಲ ಅಂದ್ರೆ ಸರ್ಕಾರಕ್ಕೆ ಅಥವಾ ನೀವು ಆಯ್ಕೆ ಮಾಡಿರುವಂತ ಪ್ರತಿನಿಧಿಗೆ ಬೈಯೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ನೀವು ವೋಟೇ ಹಾಕಿಲ್ಲ, ನಿಮ್ಮ ಹಕ್ಕನ್ನೇ ಚಲಾವಣೆ ಮಾಡಿಲ್ಲ ಅಂದ್ರೆ ನಿಮ್ಗೆ ಪ್ರಶ್ನೆ ಕೇಳೋದಕ್ಕೆ ಅವಕಾಶಗಳು ಇರೋದಿಲ್ಲ. ನೀವು ಅರ್ಹರು ಅಲ್ಲ ಪ್ರಶ್ನೆಯನ್ನ ಕೇಳೋದಕ್ಕೆ, ನಿಮ್ ಮತವನ್ನ ನಿಮ್ ಹಕ್ಕನ್ನ ಚಲಾವಣೆ ಮಾಡಿಲ್ಲ ಅಂತಂದ್ರೆ. ಹಾಗಾಗಿ ದಯಮಾಡಿ ಹೋಗಿ ವೋಟ್ ಮಾಡಿ. ರಜೆ ಕೊಟ್ಟಿದ್ದಾರೆ ಅಂತ ಮಜಾ ಮಾಡಕ್ ಹೋಗಬೇಡಿ. ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬದಲ್ಲಿ ಅರ್ಹರು ದಯಮಾಡಿ ಹೋಗಿ ಪಾಲ್ಗೊಳ್ಳಿ, ನಿಮ್ಮ ಹಕ್ಕನ್ನ ಚಲಾವಣೆ ಮಾಡಿ. ಇನ್ನು ಸಿಬ್ಬಂದಿ ನಿನ್ನೆನೆ ಬೇಕಾದಂತ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಇವಿಎಂ ಹಾಗೆ ವಿವಿ ಪ್ಯಾಟ್ಗಳೆಲ್ಲ ರವಾನೆ ಆಗಿದೆ. ಅವರಿಗೆಲ್ಲ ಪ್ರಾತ್ಯಕ್ಷಿಕೆಯನ್ನ ತೋರಿಸಲಾಗಿದೆ. ಸೊ ಏನಾದ್ರೂ ಸಮಸ್ಯೆಗಳಾದ್ರೆ ಇಮಿಡಿಯೇಟ್ ಆಗಿ ಸರಿಪಡಿಸೋದಕ್ಕೂ ಕೂಡ ಅವರಿಗೆ ಟ್ರೈನಿಂಗ್ ಗಳನ್ನ ನೀಡಲಾಗಿರುತ್ತೆ. ಸೊ ಇವತ್ತು ಏಳು ಗಂಟೆಯಿಂದ ಮತದಾನ ಪ್ರಕ್ರಿಯೆ ಆರಂಭ ಆಗುತ್ತೆ. ಒಟ್ಟು ಹದಿಮೂರು ರಾಜ್ಯಗಳಲ್ಲಿ ಎಂಬತ್ತೆಂಟು ಕ್ಷೇತ್ರಗಳಲ್ಲಿ ಇವತ್ತು ಎರಡನೇ ಹಂತದಲ್ಲಿ ದೇಶದಾದ್ಯಂತ ಮತದಾನ ನಡೆಯೋದಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ.
ಸೊ ಬೆಂಗಳೂರು ಹಾಗೇನೆ ಮೈಸೂರಲ್ಲಿ ಯಾವ ತರ ತಯಾರಿಗಳಾಗಿದೆ ಲಾಸ್ಟ್ ಮಿನಿಟ್ ಅಲ್ಲಿ, ಈ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಬೆಂಗಳೂರಿಂದ ನಮ್ಮ ರಿಪೋರ್ಟರ್ ಸತೀಶ್ ಹಾಗೇನೆ ಮೈಸೂರಿಂದ ಪ್ರೇಮ್ ಕುಮಾರ್ ಜಾಯ್ನ್ ಆಗಿದ್ದಾರೆ. ಫಸ್ಟ್ ಬೆಂಗಳೂರು ಬಗ್ಗೆ ಮಾಹಿತಿ ತಿಳ್ಕೊಂಬೋಣ. ಸತೀಶ್, ಇವತ್ತು ತುಂಬಾ ಜನ ಸೆಲೆಬ್ರಿಟಿ ಸ್ಟಾರ್ಸ್ ಇದಾರಲ್ಲ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಕರೆಯನ್ನ ಕೊಟ್ಟಿದ್ದಾರೆ, ನಾನು ವೋಟ್ ಮಾಡ್ತಾ ಇದ್ದೀನಿ, ನೀವು ದಯಮಾಡಿ ಬನ್ನಿ ಅಂತ. ಸೊ ಇದು ಮತದಾರರನ್ನ ಯಾವ ರೀತಿ ಪ್ರೇರೇಪಣೆ ಕೊಡ್ತಾ ಇದೆ? ಇನ್ನು ಬೆಂಗಳೂರಲ್ಲಿ ಎಸ್ಪೆಷಲಿ ಯಾವೆಲ್ಲ ಸ್ಟಾರ್ಸ್ ಇವತ್ತು ವೋಟ್ ಮಾಡ್ತೀನಿ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ?
ನೀವು ಹೇಳ್ದಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಕಾರಣ ನಮ್ಮ ರಾಜ್ಯದ ಮೊದಲ ಹಂತದ ಚುನಾವಣೆಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಒಂದು ಚುನಾವಣಾ ಪ್ರಕ್ರಿಯೆ ಶುರುವಾಗುತ್ತೆ. ಸೊ ಸದ್ಯಕ್ಕೆ ನಾನೀಗ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಜೆ ಎಸ್ ಎಸ್ ಶಾಲೆಯಲ್ಲಿದ್ದೀನಿ. ಸೊ ಇಲ್ಲೂ ಕೂಡ ಒಂದು ಜೆ ಎಸ್ ಎಸ್ ಶಾಲೆಯಲ್ಲಿ ಒಂದು ನಾಲ್ಕು ಬೂತ್ಗಳಿದೆ. ಈ ನಾಲ್ಕು ಬೂತ್ಗಳಲ್ಲಿ ಈಗಾಗಲೇ ಚುನಾವಣೆಗೆ ಬೇಕಾದಂತ ಎಲ್ಲಾ ರೀತಿಯ ಒಂದು ಪ್ರಕ್ರಿಯೆಗಳನ್ನ ಮಾಡ್ತಿದ್ದಾರೆ. ಜೊತೆಗೆ ಇ ವಿ ಎಂಗಳನ್ನು ಕೂಡ ಈಗಾಗಲೇ ಒಂದು ಪರಿಶೀಲನೆ ಮಾಡ್ತಿದ್ದಾರೆ. ಏನಾದ್ರು ತಾಂತ್ರಿಕ ದೋಷ ಇದೆಯಾ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ. ಈಗಾಗಲೇ ಮತದಾನಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನ ಚುನಾವಣಾ ಅಧಿಕಾರಿಗಳು, ಮತಗಟ್ಟೆಯಲ್ಲಿರುವಂತಹ ಸಿಬ್ಬಂದಿಗಳು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ನೀವು ಹೇಳ್ದಾಗೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಒಂದು ಕ್ಷೇತ್ರ ಅಂದ್ರೆ ಸ್ಯಾಂಡಲ್ವುಡ್ ನ ಬಹುತೇಕ ನಟ ನಟಿಯರು ಬರುವಂತದ್ದು ಕೂಡ ಈ ಒಂದು ಕ್ಷೇತ್ರದಲ್ಲಿ. ಅದರ ಜೊತೆಗೆ ರಾಜಕಾರಣಿಗಳು ಕೂಡ ಈ ಒಂದು ಕ್ಷೇತ್ರದಲ್ಲಿ ಬರ್ತಾರೆ. ಇನ್ನು ಯಾವ್ಯಾವ ನಟ ನಟಿಯರು ಈ ಒಂದು ಕ್ಷೇತ್ರದಲ್ಲಿ ಬರ್ತಾರೆ ಅಂತ ನೋಡೋದಾದ್ರೆ, ಮೊದಲಿಗೆ ರಾಕಿಂಗ್ ಸ್ಟಾರ್ ಯಶ್ ಅವರು ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಬರ್ತಾರೆ. ಅವರು ಕೂಡ ಹೊಸಕೆರೆಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಅವರ ಒಂದು ಮತ ಚಲಾವಣೆ ಮಾಡಿದ್ರೆ, ಒಂದು ಪುಟ್ಟೇನಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಮತ ಚಲಾವಣೆ ಮಾಡ್ತಾರೆ. ಅದೇ ರೀತಿಯಾಗಿ ಧ್ರುವ ಸರ್ಜಾ ಅವರು, ಉಪೇಂದ್ರ ಅವರು, ದುನಿಯಾ ವಿಜಯ್, ಸಪ್ತಮಿ ಗೌಡ, ಸೊ ರಾಜ್ಯಸಭಾ ಸದಸ್ಯರಾದಂತಹ ಸುಧಾಮೂರ್ತಿ ಅವರು, ಹೀಗೆ ಬಹುತೇಕ ಒಂದು ಸೆಲೆಬ್ರಿಟಿಗಳು ಮತ್ತೆ ರಾಜಕಾರಣಿಗಳು ಈ ಒಂದು ಕ್ಷೇತ್ರದಲ್ಲಿ ಒಂದು ಮತ ಚಲಾವಣೆ ಮಾಡ್ತಾರೆ. ಇನ್ನು ಎಂಟರಿಂದ ಒಂಬತ್ತು ಗಂಟೆಯ ಒಳಗಡೆ ಬಹುತೇಕ ನಟ ನಟಿಯರು ಅವರು ತಮ್ಮ ಹಕ್ಕನ್ನು ಚಲಾವಣೆ ಮಾಡ್ತೀವಿ, ನಮ್ಮ ಹಕ್ಕನ್ನು ಬೇಗ ನಾವು ಚಲಾವಣೆ ಮಾಡೋದ್ರಿಂದ ಸೊ ಜನರಿಗೂ ಅದರಲ್ಲೂ ಅವರ ಅಭಿಮಾನಿಗಳಿಗೂ ಕೂಡ ನಾವು ಒಂದು ಮೆಸೇಜ್ ಅನ್ನ ಕೊಡಬಹುದು. ನೀವು ಹೋಗಿ ಒಂದು ಮತ ಚಲಾವಣೆ ಮಾಡುವ ಮುಖಾಂತರ ನಮ್ಮ ಹಕ್ಕನ್ನು ಚಲಾಯಿಸಿ, ಈ ಒಂದು ಹಕ್ಕನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದು ಬೇಡ. ಪ್ರತಿ ಐದು ವರ್ಷಗಳಿಗೆ ಬರುವಂತ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಬೇಕು. ಜೊತೆಗೆ ಅರ್ಹ ಅಭ್ಯರ್ಥಿಯನ್ನು ನಾವು ಲೋಕಸಭೆಗೆ ಕಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಅಭಿಮಾನಿಗಳಿಗೆ ಮತ್ತೆ karnataka ಜನತೆಗೆ ಈಗಾಗಲೇ ಕೂಡ ಅವರು ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಕೂಡ ಒಂದು ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಕೂಡ ಅವರು ಒಂದು ವೋಟ್ ಹಾಕಿದ ನಂತರವೂ ಕೂಡ ನಾನು ನನ್ನ ಹಕ್ಕನ್ನು ಚಲಾವಣೆ ಮಾಡಿದ್ದೀರಿ, ನೀವು ಮರೆಯದೆ ಹಕ್ಕನ್ನು ಚಲಾಯಿಸಿ ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಸೆಲೆಬ್ರಿಟಿಗಳು ಕೂಡ ಸಾರ್ವಜನಿಕರಲ್ಲಿ ಒಂದು ಜಾಗೃತಿ ಮೂಡಿಸುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಇನ್ನು ಕೆಲವೇ ಕ್ಷಣ ಅಂದ್ರೆ ಈಗಾಗಲೇ ಆರು ಗಂಟೆ ಆಗಿದೆ. ಇನ್ನು ಒಂದು ಏಳು ಗಂಟೆಗೆ ಇಲ್ಲಿ ಸರಿಯಾಗಿ ಒಂದು ವೋಟಿಂಗ್ ಪ್ರಕ್ರಿಯೆಯನ್ನ ಶುರು ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ಒಂದು ಸಿದ್ಧತೆಗಳಿದೆ. ಸೊ ಸದ್ಯಕ್ಕೆ ಇಲ್ಲಿ ಯಾವುದೇ ರೀತಿಯ ತಾಂತ್ರಿಕ ಸಮಸ್ಯೆಗಳು ಇಲ್ಲ. ಸೊ ಈಗಾಗಲೇ ಇ ವಿ ಎಂ ಪ್ಯಾಟ್ಗಳು ಮತ್ತೆ ಇ ವಿ ಎಂ ಪ್ಯಾಟ್ ಮತ್ತೆ ಎಂ ಇ ಪ್ಯಾಟ್ಗಳನ್ನು ಎಲ್ಲಾ ರೀತಿಯಾದಂತಹ ಒಂದು ಪರಿಶೀಲನೆ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಈ ಒಂದು ಬೂತ್ಗೆ ವೋಟ್ ಮಾಡೋದಕ್ಕೆ ಬರುವಂತಹ ಹಿರಿಯರಿಗೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಆಗದ ನಿಟ್ಟಿನಲ್ಲಿ ಒಂದು ವೀಲ್ ಚೇರ್ ವ್ಯವಸ್ಥೆಯನ್ನು ಮಾಡಿರುವಂತದ್ದು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಒಂದು ವೀಲ್ ಚೇರ್ ನಲ್ಲಿ ಹಿರಿಯರಿಗೆ ಜೊತೆಗೆ ಯಾರಾದರೂ ಕೂಡ ಒಂದು ಕೈಲ ಒಂದು ನಿಶಕ್ತಿ ಇರುವಂತಹ ವ್ಯಕ್ತಿಗಳು ಯಾರೇ ಬಂದರೂ ಕೂಡ ಅವ್ರಿಗೊಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತಹ, ಅದರ ಜೊತೆಗೆ ಮಹಿಳೆಯರಿಗೆ ಕೂಡ ಪ್ರತ್ಯೇಕ ಆದಂತಹ ಒಂದು ಬೂತ್ ಅನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ ಅನ್ನುವಂಥದ್ದನ್ನ ಇಲ್ಲಿ ಅಧಿಕಾರಿಗಳು ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಬೂತ್ ನಲ್ಲಿ ಏನ್ರೆ ಅರವತ್ಮೂರು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬೂತ್ ನಂಬರ್ ಇಪ್ಪತ್ತಾರು ಮತ್ತು ಒಂದು ಕ್ರಮ ಮತಗಟ್ಟೆ ಸಂಖ್ಯೆ ಅರವತ್ಮೂರು, ಅರವತ್ನಾಲ್ಕು, ಅರವತ್ತೈದು, ಅರವತ್ತಾರು ಈ ಒಂದು ಮತಗಟ್ಟೆಯಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ಸಿದ್ಧತೆಯನ್ನು ಮಾಡ್ಕೊಂಡು ಚುನಾವಣಾ ಪ್ರಕ್ರಿಯೆಯನ್ನು ಆರಂಭಿಸುವುದಕ್ಕೆ ಮತಗಟ್ಟೆಯ ಸಿಬ್ಬಂದಿಗಳು ಮತ್ತು ಚುನಾವಣಾ ಅಧಿಕಾರಿಗಳು ಸಿದ್ಧರಾಗಿದ್ದಾರೆ ಅಂತಾನೆ ಹೇಳ್ಬೋದು Sharmita.
Fine, please be online Satish. ಇನ್ನು ಬೆಂಗಳೂರಿಂದ ನಮ್ಮ ರಿಪೋರ್ಟರ್ ಹಂಸ ಕೂಡ ಇದೀಗ ಜಾಯಿನ್ ಆಗಿದ್ದಾರೆ. ಹಂಸ, ಮಹಿಳೆಯರಿಗೆ ವಿಶೇಷ ರೀತಿಯಲ್ಲಿ ಒಂದು ಪ್ರಾತಿನಿಧ್ಯವನ್ನ ಈ ಬಾರಿ ವೋಟಿಂಗ್ ಪರ್ಪಸ್ ಅಲ್ಲಿ ಕೊಟ್ಟಿದ್ದಾರೆ. ಅದು ಪಿಂಕ್ ಬೂತ್ ಅಂತ ನಿರ್ಮಾಣವನ್ನ ಮಾಡಿದ್ದಾರೆ. ಎಲ್ಲಾ ವೋಟಿಂಗ್ ಸೆಂಟರ್ ನಲ್ಲೂ ಮತಕೇಂದ್ರದಲ್ಲೂ ಇದು ಅವೈಲೇಬಲ್ ಇರುತ್ತಾ?
ಖಂಡಿತವಾಗಿಯೂ ಶಮಿತಾ, ಇನ್ನೇನು ಒಂದು ಚುನಾವಣಾ ಅಂದ್ರೆ ಮತದಾನಕ್ಕೆ ಕೆಲವೇ ಕ್ಷಣಗಳು ಬಾಕಿ ಇದೆ. ಈ ಹಿನ್ನೆಲೆಯಲ್ಲಿ ಆ ಚುನಾವಣಾ ಆಯೋಗದಿಂದ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗ್ತಿದೆ. ಸದ್ಯಕ್ಕೆ ನಾನೀಗ ಜಕ್ಕೂರಿನಲ್ಲಿರುವಂತಹ ಒಂದು ಆ ವೋಟಿಂಗ್ ಪೋಲಿಂಗ್ ಸ್ಟೇಷನ್ ಹತ್ರ ಇದ್ದೀನಿ. ಇಲ್ಲೂ ಕೂಡ ನೋಡಬಹುದು, ಈಗಾಗ್ಲೇನೆ ಏನು ಮಹಿಳೆಯರಿಗಂತಾನೆ ಪ್ರತ್ಯೇಕವಾದಂತಹ ಒಂದು ಆ ಪಿಂಕ್ ಬೂತ್ ಅಂದ್ರೆ ಸಖಿ ಬೂತ್ ಅನ್ನುವಂಥದ್ದನ್ನ ಮಾಡಿದ್ದಾರೆ. ಅಂದ್ರೆ ಈಗಾಗ್ಲೇನೆ ಹೇಳೋದಕ್ಕೆ ಪಿಂಕ್ ಬೂತ್ ಅಂತ ಹೆಸರು ಇದೆ. ಅಲ್ಲಿ ಇಡೀ ಬೂತ್ ಅನ್ನ ಒಂದು ಪಿಂಕ್ ಬಣ್ಣಗಳ ಒಂದು ಬಲೂನ್ಸ್ ಇರಬಹುದು ಅಥವಾ ಆ ಒಂದು ಆ ಒಂದು ಬಟ್ಟೆಗಳಿಂದ ಇರ್ಬೋದು, ಎಲ್ಲ ಕೂಡ ಸಿಂಗಾರ ಮಾಡಲಾಗಿತ್ತು. ಹೀಗಾಗಿನೇ ಬೆಂಗಳೂರಿನಾದ್ಯಂತ ನೂರ ನಲವತ್ತೊಂದು ಕಡೆಗಳಲ್ಲಿ ಸಖಿ ಬೂತ್ ಅನ್ನ ಈಗಾಗಲೇ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಆ ಬೇರೆ ಒಂದು ಪೋಲಿಂಗ್ ಬೂತ್ಗಳಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಆ ಪುರುಷರು ಕೂಡ ಇರ್ತಾರೆ. ಸೊ ಅನೇಕ ಒಂದು ಮಹಿಳೆಯರು ಆ ಲೈನ್ ಅಲ್ಲಿ ನಿಂತ್ಕೊಳ್ಳೋದಿರ್ಬೋದು, ಆ ಒಂದು ಕ್ಯೂ ಸಿಸ್ಟಮ್ ಅಲ್ಲಿ ಪುರುಷರ ಜೊತೆ ನಿಂತ್ಕೊಳ್ಳೋಕೆ ಮುಜುಗರ ಉಂಟಾಗುತ್ತೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಮುಕ್ತವಾಗಿ ಮತದಾನ ಮಾಡೋದಕ್ಕೆ ಒಂದು ಅವಕಾಶವನ್ನ ಕಲ್ಪಿಸೋದಕ್ಕಾಗಿ ಈ ಒಂದು ಸಖಿ ಬೂತನ ಮಾಡಿದರೆ ನಾನು ನಿಮ್ಗೆ ಈಗ ತೋರಿಸ್ತಿದ್ದೀನಿ, ನೀವು ಕೂಡ ನೋಡ್ತಿರಬಹುದು. ಕಂಪ್ಲೀಟ್ ಆಗಿ ಈ ಒಂದು ಕೊಠಡಿಗೆ ಮಹಿಳೆಯರು ಬಿಟ್ಟು ಬೇರೆ ಯಾರಿಗೂ ಅವಕಾಶ ಇಲ್ಲ. ಅವರಿಗೆ ಬೇಕಾದಂತಹ ಒಂದು ಪ್ಲೆಸೆಂಟ್ ಆದಂತಹ ಒಂದು ವಾತಾವರಣ ಕೂಡ ನಿರ್ಮಾಣ ಮಾಡೋದಕ್ಕೋಸ್ಕರ ಪಿಂಕ್ ಬಣ್ಣಗಳ ಬಲೂನ್ ಹಾಗೂ ಒಂದು ಸ್ಕ್ರೀನ್ ಗಳಿಂದ ಅಲಂಕಾರವನ್ನು ಕೂಡ ಮಾಡಲಾಗಿದೆ. ಇಲ್ಲಿ ಮಹಿಳೆಯರು ಇಲ್ಲಿ ನೋಡಬಹುದು, ಇಲ್ಲಿ ಸಿಬ್ಬಂದಿ ಕೂಡ ಪಿಂಕ್ ಕಲರ್ ಬಟ್ಟೆಯಲ್ಲೇ ಕೂಡ ಇದ್ದಾರೆ. ಸೊ ಎಲ್ಲರನ್ನೂ ಕೂಡ welcome ಮಾಡೋದಕ್ಕೆ ಕಾಯ್ತಿದ್ದಾರೆ. ಈಗಾಗಲೇ ಏನು ಬೆಳಗ್ಗೆ ಐದು ಗಂಟೆಯಿಂದಲೇ ಇಲ್ಲಿ ಒಂದು ಮಾರ್ಕ್ ಪೋಲಿಂಗ್ ಶುರುವಾಗಿದೆ. ಮಾರ್ಕ್ ಪೋಲಿಂಗ್ ಇಂದ ಶುರುವಾಗಿರುವಂತಹ ಹಿನ್ನೆಲೆಯಲ್ಲಿ ಏಳು ಗಂಟೆಗೆ ಮತದಾನ ಆರಂಭವಾಗುತ್ತೆ. ಈ ಒಂದು ಮಾರ್ಕ್ ಪೋಲಿಂಗ್ ನ ವೇಳೆ ಏನಾದರೂ ಒಂದು ಇವಿಎಂಗಳಲ್ಲಿ ಅಥವಾ ವಿವಿಪ್ಯಾಟ್ ಗಳಲ್ಲಿ ಲೋಪದೋಷಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಕೂಡಲೇ ಈ ಒಂದು ಇವಿಎಂ ಅಥವಾ ಒಂದು ವಿವಿಪ್ಯಾಟ್ ಅನ್ನ ಬದಲಾಯಿಸ್ತಾರೆ. ಸೊ ಬದಲಾಯಿಸಿ ಮತದಾನಕ್ಕೆ ಅವಕಾಶವನ್ನ ಮಾಡಿಕೊಡುವಂತಹ ಎಲ್ಲಾ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಚುನಾವಣಾ ಆಯೋಗದಿಂದ ಮಾಡಿಕೊಂಡಿರುವಂತದ್ದು. ಹೀಗಾಗಿಯೇ ಮಹಿಳೆಯರು ಕೂಡ ಒಂದು ಅವರಿಗೆ ಬೇಕಾದಂತಹ ಒಂದು ಈ ಪೋಲಿಂಗ್ ಬೂತ್ ಏನಿದೆ, ಮಹಿಳೆಯರ ಒಂದಷ್ಟು ಲಿಸ್ಟ್ ಅನ್ನ ಮಾಡಿ ಪ್ರತ್ಯೇಕವಾಗಿ ಅವ್ರಿಗೇನೆ ಈ ಒಂದು ಬೂತ್ ಅನ್ನು ಕೂಡ ಇರಿಸಲಾಗಿದೆ. ಎಲ್ಲರೂ ಬಂದು ಮಹಿಳೆಯರು ಇಲ್ಲಿ ಮುಕ್ತವಾಗಿ ಒಂದು ಆ ವೋಟ್ ಅನ್ನ ಮಾಡಬಹುದಾಗಿದೆ. ಶರ್ಮಿತಾ.
Fine, please be online Hamsa. ಇನ್ನು ಮೈಸೂರಲ್ಲಿ ತಯಾರಿ ಹೇಗಿದೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ಲೈವ್ ನಲ್ಲಿ ಕನೆಕ್ಟೆಡ್ ಇದ್ರು ನಮ್ಮ ರಿಪೋರ್ಟರ್ ಪ್ರೇಮ್ ಕುಮಾರ್. ಪ್ರೇಮ್ ಕುಮಾರ್, ಬಿಸಿಲ ಝಳ ಜಾಸ್ತಿ ಇದೆ, ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಮಾಡಬೇಕು ಅಂತ ಆಯೋಗ ಪ್ರಯತ್ನ ಪಡ್ತಾ ಇದೆ. ಹಾಗಾಗಿ ನೆರಳಿನ ವ್ಯವಸ್ಥೆ ಇರ್ಬೋದು, ನೀರ್ ಕೊಡೋ ವ್ಯವಸ್ಥೆ ಇರ್ಬೋದು, ಈ ರೀತಿ ಬೇರೆ ಬೇರೆ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಬಹುತೇಕ ಮಂದಿ ಬಿಸಿಲು ಬರೋಕ್ಕಿಂತ ಮುಂಚೆನೆ, ನೆತ್ತಿ ಸುಡೋ ಮುಂಚೆನೆ ಬಂದು ವೋಟಿಂಗ್ ಮಾಡುವಂತ ಚಾನ್ಸಸ್ ಇರುತ್ತೆ. ಮೈಸೂರಲ್ಲಿ ಎಷ್ಟು ಮತಕೇಂದ್ರಗಳಿದೆ, ಈ ಬಿಸಿಲಿನ ಒಂದು ಉದ್ದೇಶದಿಂದನೇ ಯಾವ ತರ ಪ್ರಿಪ್ರೇಷನ್ ಅನ್ನ ಅಲ್ಲಿ ಮಾಡ್ಕೊಂಡಿದ್ದಾರೆ?
ಹೌದು ಶರ್ಮಿತಾ, ಏನು ಮೈಸೂರು ಮತ್ತೆ ಕೊಡಗು ಕ್ಷೇತ್ರದ ಲೋಕಸಭಾ ಚುನಾವಣೆಗೆ ಮತದಾನಕ್ಕೆ ಕ್ಷಣಗಣನೆ ಆರಂಭ ಆಗಿರುವಂತದ್ದು. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತಹ ಸಿಬ್ಬಂದಿಗಳು ಏನು ನಿನ್ನೆ ಅಷ್ಟೇ ನಿನ್ನೆ ಸಂಜೆಯೂ ಕೂಡ ಮತಗಟ್ಟೆಗಳಿಗೆ ಮತಯಂತ್ರಗಳನ್ನ ತೆಗೆದುಕೊಂಡು ಬರುವುದರ ಮೂಲಕವಾಗಿ ಇಲ್ಲಿ ಈಗಾಗಲೇ ವಾಸ್ತವ್ಯವನ್ನು ಮಾಡಿದ್ದಾರೆ. ಅಂದ್ರೆ ಕ್ಷಣಗಣನೆ ಅಂದ್ರೆ ಇಂದು ಏಳು ಗಂಟೆಗೆ ಆರಂಭವಾಗುವಂತಹ ಮತದಾನಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿಬ್ಬಂದಿಗಳು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಯಂತ್ರಗಳಲ್ಲಿ ಯಾವುದೇ ರೀತಿಯ ದೋಷಗಳು ಕಂಡು ಬಂದ್ರೆ ಅವುಗಳನ್ನ ಯಾವ ರೀತಿ ಸರಿಪಡಿಸಬೇಕು ಅಂದ್ರೆ ಏಳು ಗಂಟೆಗೆ ಆರಂಭವಾಗುತ್ತೆ. ಆರಂಭವಾಗುವಂತ ಸಂದರ್ಭದಲ್ಲಿ ಏನು ಆರಂಭಿಕವಾಗಿ ಯಾವುದೇ ರೀತಿಯ ತೊಂದರೆಗಳಾದಂತಹ ರೀತಿಯಲ್ಲಿ ಕೂಡ ಈಗಾಗಲೇ ಪ್ರಾತ್ಯಕ್ಷಿಕೆಯನ್ನು ನಡೆಸ್ತಿರುವಂತದ್ದು. ಏನು ಕ್ಷೇತ್ರದಲ್ಲಿ ಒಟ್ಟು ಎರಡ್ ಸಾವಿರದ ಇನ್ನೂರ ಎರಡು ಮತಗಟ್ಟೆಗಳನ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಸಖಿಯರನ್ನ ಸೆಳೆಯೋದಕ್ಕೆ, ಮಹಿಳೆಯರನ್ನ ಸೆಳೆಯೋದಕ್ಕೆ, ಯುವ ಮತದಾರರನ್ನ ಸೆಳೆಯೋದಕ್ಕಾಗಿ ಯುವ ಬೂತ್ಗಳನ್ನ ಸ್ಥಾಪನೆ ಮಾಡಿದ್ರೆ, ಮತ್ತೆ ಮಹಿಳೆಯರನ್ನ ಸೆಳೆಯೋದಕ್ಕೆ ಉದ್ದೇಶವಾಗಿ ಕೂಡ ಪಿಂಕ್ ಬೂತ್ಗಳನ್ನ ಒಂದು ಸ್ಥಾಪನೆ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಜಿಲ್ಲಾಡಳಿತ ಮಾಡ್ಕೊಂಡಿರುವಂತದ್ದು. ಈಗ ನಾವು ನೋಡ್ಬೋದು, ಇದು ನಗರದಲ್ಲಿರುವಂತಹ ಒಂದು ಮತಗಟ್ಟೆ, ಸಾಂಪ್ರದಾಯಿಕ ಮತಗಟ್ಟೆ ಅಂತ ಹೇಳ್ಬೋದು. ಏನು ಎಲ್ಲರೂ ಕೂಡ ಜನರನ್ನ ಸೆಳೆಯುವ ಉದ್ದೇಶದಿಂದಾಗಿ ತಳಿರು ತೋರಣಗಳಿಂದ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂಡಿರೋದು. ಚಪ್ಪರವನ್ನ ಹಾಕಿ ಮತ್ತೆ ಬಣ್ಣ ಬಣ್ಣದ ಹೂಗಳಿಂದ ಸಿಂಗಾರವನ್ನಗೊಳಿಸಿರುವಂತದ್ದು. ಮತದಾರರು ಬಂದಂತ ಸಂದರ್ಭದಲ್ಲಿ ಆಕರ್ಷಣೆ ಆಗಿರಲಿ ಎಂಬ ಉದ್ದೇಶದಿಂದ ಈಗೆಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಏಳು ಗಂಟೆಗೆ ಆರಂಭವಾಗುವಂತಹ ಒಂದು ಮತದಾನಕ್ಕೆ ಈ ಎಲ್ಲ ರೀತಿಯ ಸಿಬ್ಬಂದಿಗಳು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಏನು ಆರಂಭವಾಗುವಂತ ಸಮಯದಲ್ಲಿ ಯಾವುದೇ ರೀತಿಯ ದೋಷಗಳು ಕಂಡುಬರದಂತ ರೀತಿಯಲ್ಲೂ ಕೂಡ ಸಿಬ್ಬಂದಿಗಳು ಈಗಾಗಲೇ ಮತಗಟ್ಟೆಗಳನ್ನ ಓಪನ್ ಮಾಡಿಕೊಂಡು ಸಿಬ್ಬಂದಿಗಳು ಒಂದು ಸಿದ್ಧತೆಗಳನ್ನ ಮಾಡ್ಕೊಡ್ತಾರೆ. ಬಂದಂತಹ ಮತದಾರರು ಬಂದಂತಹ ಸಂದರ್ಭದಲ್ಲಿ ಅವರು ಯಾವ ರೀತಿ ಅಂದ್ರೆ ಕೈಗೆ ಇಂಕ್ ಹಾಕ್ಸ್ಕೊಳ್ಳೋದ್ರ ಮೂಲಕ ಮತ್ತೆ ಮತದಾರರ ಒಂದು ಗುರುತಿನ ಚೀಟಿಯನ್ನು ತೋರಿಸಿ ಇಲ್ಲಿ ಮತದಾನ ಮಾಡುವಂತಹ ಪ್ರಕ್ರಿಯೆಗೆ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಪ್ರತ್ಯೇಕವಾಗಿ ಅಂದ್ರೆ ಮತದಾನ ಮಾಡುವಂತ ಸಂದರ್ಭದಲ್ಲಿ, ಮತ ಹಾಕುವ ಸಂದರ್ಭದಲ್ಲಿ ಮತದಾರರು ಯಾರಿಗೂ ಕೂಡ ಕಾಣಿಸಿದಂತಹ ರೀತಿಯಲ್ಲಿ ಕೂಡ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಮಿಷಿನ್ಗಳಲ್ಲಿ, ವಿವಿಪ್ಯಾಟ್ ಮಿಷಿನ್ಗಳಲ್ಲಿ ಯಾವುದೇ ರೀತಿಯ ದೋಷಗಳು ಉಂಟಾಗದಂತ ರೀತಿಯಲ್ಲಿ ಕೂಡ ಸಿಬ್ಬಂದಿಗಳು ಮುಂಜಾನೆಯಿಂದಲೂ ಕೂಡ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಸರಿಯಾಗಿ ಏಳು ಗಂಟೆಗೆ ಮತದಾನ ಆರಂಭವಾಗುತ್ತೆ. ಆರಂಭವಾಗುವುದರಲ್ಲಿ ಕೂಡ ಏನು ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸೋದಕ್ಕೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಜನರಿಗೆ ಕೂಡ ಯಾವುದೇ ರೀತಿಯ ತೊಂದರೆ ಆಗದಂತ ರೀತಿಯಲ್ಲಿ ಕೂಡ ವ್ಯವಸ್ಥೆನೆ ಮಾಡ್ಕೊಂಡಿರುವಂತದ್ದು. ಏನು ಹಲವಾರು ಕಡೆಗಳಿಂದ ಜನರು ಬರ್ತಾರೆ, ವಯಸ್ಕರು ಬರ್ತಾರೆ, ಮಕ್ಕಳು ಏನು ಬಂದಂತ ಸಂದರ್ಭದಲ್ಲೂ ಕೂಡ ವಯಸ್ಕರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ರೀತಿ ಕೂಡ ಬಿಸಿಲ ತಾಪವೂ ಕೂಡ ಒಂದು ಏನು ಬಂದಂತ ಸಂದರ್ಭದಲ್ಲಿ ಬೀಳಬಾರ್ದು ಎಂಬ ಉದ್ದೇಶದಿಂದ ಹೊರಗಡೆ ಒಂದು ಪೆಂಡಲ್ಗಳನ್ನ ನೆರಳಿನ ಆ ಪೆಂಡಲ್ಗಳನ್ನ ಹಾಕೊಂಡು ನೆರಳಿನ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಏನು ಬಂದ ಮತಗಳನ್ನ ಏನು ಚಲಾಯಿಸೋದಕ್ಕೆ ಬರ್ತಾರೆ, ಬಂದ ಸಂದರ್ಭದಲ್ಲೂ ಕೂಡ ಅವರ ಒಂದು ಅಂದ್ರೆ ಚೀಟಿಗಳನ್ನ ತರ್ಕೊಳ್ ತಗೊಂಡು ಬರ್ತಾರೆ. ಅದ್ರಲ್ಲೂ ಕೂಡ ಆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಜನಗಳು ಜನಗಳು ಬಂದಂತ ಸಂದರ್ಭದಲ್ಲಿ ಕೂಡ ಬಿಸಿಲ ತಾಪ.